ನಾನೊಬ್ಬ ರಾಜಕಾರಣಿಯೂ ಅಲ್ಲ, ರಾಜಕೀಯದಲ್ಲಿ ಆಸಕ್ತಿ ಇದ್ದವನೂ ಅಲ್ಲ. ಆದರೆ ನಾನು ಮನುಷ್ಯನ ಆರೋಗ್ಯದ ವಿಷಯ, ಈ ದೇಶದ ಆರೋಗ್ಯದ ವಿಷಯ ತುಂಬ ಚಿಂತಿತನಾಗಿದ್ದೇನೆ. ಈ ಸಂದರ್ಭದಲ್ಲಿ ನಾನು ಒಂದು ದಿವಸ ಲಂಡನ್ನಿಂದ ಮುಂಬೈಗೆ ಬರ್ತಾ ಇದ್ದೆ. ಅದೇ ವಿಮಾನದಲ್ಲಿ, ಅದೇ ಕಂಪಾರ್ಟ್ಮೆಂಟ್, ಅದೇ ಕ್ಯಾಬಿನಲ್ಲಿ Narendra Modi ಕೂಡ ಕೂತ್ಕೊಂಡಿದ್ರು. ನಾವಿಬ್ಬರೇ ಇದ್ದದ್ದು ಪ್ಯಾಸೆಂಜರ್ಸ್ ಅಲ್ಲಿ. ನಾನು ಅವರ ಹತ್ರ ಹೋಗಲಿಲ್ಲ, ನನಗೆ ಅವರದ್ದು ಗುರ್ತೇ ಇರಲಿಲ್ಲ ಆವಾಗ. ಆದರೆ ಸ್ವಲ್ಪ ಹೊತ್ತಿನ ನಂತರ ಅವರೇ ಬಂದು ನನ್ನ ಹತ್ರ ಕೂತ್ಕೊಂಡ್ರು. ಮತ್ತೆ ಉಳಿದ 9 ಗಂಟೆ ಕಾಲ ನಾವು ಇಬ್ಬರು ಒಟ್ಟಿಗೆ ಕೂತ್ಕೊಂಡು ಮಾತಾಡ್ತಾ ಇದ್ದೆವು. ಅವರದ್ದು ಈ ಕಾಳಜಿ, ಈ ದೇಶದ ವಿಚಾರ, ಅವರ ಆ ರಾಜ್ಯದ ವಿಚಾರ, ಆರೋಗ್ಯದ ವಿಚಾರ. ನಾನು ಆರೋಗ್ಯದ ಕ್ಷೇತ್ರದಲ್ಲಿ ಇದ್ದೇನೆ ತಿಳಿದ ನಂತರ ಅದರ ವಿಚಾರ ಎಲ್ಲ ಬಹಳ ಕೂಲಂಕುಷವಾಗಿ ನನ್ನ ಹತ್ರ ಚರ್ಚಿಸ್ತಾ ಇದ್ರು. ಇದನ್ನೆಲ್ಲ ನೋಡಿ ನನಗೆ ತುಂಬಾ ಸಂತೋಷ ಆಯ್ತು. ಈ ಮನುಷ್ಯನಿಗೆ ದೇಶದ ಮೇಲೆ ಪ್ರೀತಿ ಉಂಟು, ಇವರ ರಾಜ್ಯದ ಮೇಲೆ ಪ್ರೀತಿ ಉಂಟು ಅಂತ. ಇದು ತುಂಬಾ ವಿಚಾರಗಳನ್ನು ನಾವು ಮಾತಾಡ್ತಾ ಇದ್ದೆವು. ಅಲ್ಲಿಂದ ನಾನು ಬೊಂಬಾಯಿಂದ ಬಂದೆ, ಅವರವರಷ್ಟಕ್ಕೆ ಹೋದರು. ಇನ್ನೂ ಒಂದು 4 ವರ್ಷದ ನಂತರ ನಾನು ಒಂದು ಆರ್ಟಿಕಲ್ ಬರೆದಿದ್ದೆ, ಮಕ್ಕಳ ಆರೋಗ್ಯ ಮತ್ತೆ ತಾಯಿಯ ಆರೋಗ್ಯ ಈ ವಿಚಾರದಲ್ಲಿ ಒಂದು ಆರ್ಟಿಕಲ್ ಬರೆದಿದ್ದೆ. ಅದು ಭವನ್ಸ್ ಜರ್ನಲ್ ಅಲ್ಲಿ ಬಂದಿತ್ತು. ಇದನ್ನು ಮೋದಿಯವರು ಓದಿ ಅವರ ಆಗಿನ ಆರೋಗ್ಯ ಮಂತ್ರಿಯೊಬ್ಬರು, ಅವರು economist, PhD in economics, Jai Narayan Vyas ಅಂತ, ಅವರ ಹತ್ರ ನನಗೆ ಫೋನ್ ಮಾಡಿಸಿದ್ರು. ಫೋನ್ ಮಾಡಿಸಿ ಹೇಳಿದ್ರು, ನಮ್ಮ CM ಸಾಹೇಬರು ನಿಮ್ಮ ಆರ್ಟಿಕಲ್ ವಿಷಯ ತುಂಬಾ ಸಂತೋಷದಲ್ಲಿದ್ದಾರೆ, ಅದರ ವಿಚಾರದಲ್ಲಿ ನೀವು ನಮ್ಮ ಹಿರಿಯ ಅಧಿಕಾರಿಗಳಿಗೆ ಹಾಗೂ ಮಂತ್ರಿಗಳಿಗೆ ಹೇಳಲಿಕ್ಕೆ ಒಮ್ಮೆ ಗುಜರಾತಿಗೆ ಬರ್ಬೋದಾ, ನಾವು ಟಿಕೆಟ್ ಕಳಿಸಿದ್ರೆ ಬರ್ತೀರಾ ಅಂತ. ಆಯ್ತು ಅಂತ ಹೇಳಿದೆ. ನಾನು ಹೋಗಿದ್ದೆ ಅಲ್ಲಿ. ಅಲ್ಲಿ 2 ವಿಚಾರ ನನಗೆ ತುಂಬಾ ತಲೆಗೆ ಹೊತ್ತು. ಒಂದು, ಅವರ ಆ ರಾಜಕಾರಣ ಹಾಗೂ ಅವರ ಆ ಗವರ್ನೆನ್ಸ್, ಇದರಲ್ಲಿ ಪಾರದರ್ಶಕತೆ. ಈ ಮೀಟಿಂಗಿಗೆ ಅವರು 10 ಗಂಟೆಗೆ ಮೀಟಿಂಗ್ ಫಿಕ್ಸ್ ಮಾಡಿದ್ರು, 9:45 ಅವರಲ್ಲಿ ಬಂದಿದ್ರು. ಅವರ 5 ಹಿರಿಯ ಮಂತ್ರಿಗಳು, 10 ಜನ IAS ಅಧಿಕಾರಿಗಳು, ಆಗಿನ IIM ಅಹಮದಾಬಾದಿನ ಡೈರೆಕ್ಟರ್ ದೊಲಾಕಿಯ, ಇನ್ನೊಬ್ಬರು ಮೇಹತಾ ಅಂತ ಇಕಾನಮಿಸ್ಟ್, ಇಷ್ಟು ಜನ ಎಲ್ಲ ಇದ್ರು. ನಾವೊಂದು ಕೋಣೆಯಲ್ಲಿ ನನಗೆ ಹೇಳಿದ್ರು, ನೀವು 1 ಗಂಟೆ ನಾವು ಏನು ಮಾಡಬೇಕು ಅಂತ ಹೇಳಿ ಅಂತ. ನಾನು 1 ಗಂಟೆ ಭಾಷಣ ಕೊಟ್ಟ ನಂತರ ಅವ್ರು ಹೇಳಿದ್ರು, 1 ಗಂಟೆ ನಾವೆಲ್ಲರೂ ನಿಮಗೆ ಪ್ರಶ್ನೆ ಕೇಳ್ತೇವೆ ಅಂತ. ಅದು ಆಯ್ತು. 2 ಗಂಟೆ ಆದ ನಂತರ ಅವ್ರು ಹೇಳಿದ್ರು, ನಾನು 1 ಗಂಟೆ ಮಾತಾಡ್ತೇನೆ ಅಂತ. ಅವರು ಅವರ ಅಭಿಪ್ರಾಯವನ್ನು 1 ಗಂಟೆ ಹೇಳಿದ್ರು. ಆದ್ರ ನಂತರ ಊಟಕ್ಕೆ ತಯಾರಾಯ್ತು, ಎಲ್ಲ ರೆಡಿ, ಎಲ್ಲ ಹೇಗೆ ಅಂದ್ರೆ ಕ್ಲಾಕ್ ವರ್ಕ್ ಬರ್ತಾ ಉಂಟು. ಊಟ ಆದ ನಂತರ ಅವ್ರು ಹೇಳಿದ್ರು, ಈಗ ನಾವಿಬ್ಬರೇ ಮಾತಾಡ್ತೇವೆ, ನೀವೆಲ್ಲ ಹೊರಗೆ ಹೋಗಿ ಅಂತ ಅವರನ್ನು ಕಳಿಸಿದ್ರು. 2 ಗಂಟೆ ನಾವು ಮಾತಾಡಿದ್ವಿ. 2 ಗಂಟೆ ನಂತರ ಅವರು ಎಲ್ಲರನ್ನು ಕರೆದ್ರು. ಕರೆದು ಹೇಳಿದ್ರು, ನಾನು ಈಗ ಇಂಥ ನೋಟ್ಸ್ ಮಾಡಿದ್ದೇನೆ, ಇದು ಈ ಕೆಳಗಿನ ವಿಷಯಗಳನ್ನು ನಾನು ಈಗಲೇ ಇಂಪ್ಲಿಮೆಂಟ್ ಮಾಡ್ತೇನೆ, ಇದಕ್ಕೆ ನೀವೆಲ್ಲ ಈಗಲೇ ಆರ್ಡರ್ಸ್ ಎಲ್ಲ ರೆಡಿ ಮಾಡಬೇಕು ಅಂತ ಮಂತ್ರಿಗಳ ಹತ್ರ ಮತ್ತೆ ಸೆಕ್ರೆಟರಿಗಳ ಹತ್ರ ಹೇಳಿದರು. ಮರುದಿವಸವೇ ಅದನ್ನು ಇಂಪ್ಲಿಮೆಂಟ್ ಮಾಡಿದ್ರು. ಇದು ನನಗೆ ಸಂತೋಷ ತಂದದ್ದು. ಇಂಥ ಮನುಷ್ಯ ಬೇಕು. ಮತ್ತೆ ಮೋದಿ ಅವರು ನನಗೆ ಅವರ ಒಟ್ಟಿಗೆ ನಾನು ಇದ್ದು ಸಹ ಅವರ ಸಹಚರನಾಗಿ ನನಗೇನು ಗೊತ್ತಿಲ್ಲ, ಆದರೆ ನನಗೆ ಇಷ್ಟು ಗೊತ್ತುಂಟು, ಅವರು ಒಬ್ಬ ಮನುಷ್ಯ, ಅವರಿಗೆ ದೇಶದ ಮೇಲೆ ಕಾಳಜಿ ಇದೆ, ಮತ್ತೆ ತಾನು ಮಾಡಿದ ಕೆಲಸ ಸರಿಯಾಗಬೇಕು ಅಂತ ಅವರಿಗೆ ಆಸೆ ಇದೆ. ನನಗೆ ತಿಳಿದ ಮಟ್ಟಿಗೆ ಅವರಲ್ಲಿ ಈ ಕರಪ್ಷನ್ ಇದು ಯಾವುದೂ ಇಲ್ಲ ನನಗೆ ತಿಳಿದ ಮಟ್ಟಿಗೆ. ಈ ಮನುಷ್ಯನ ಮೇಲೆ ನನಗೆ ತುಂಬಾ ಪ್ರೀತಿ, ಯಾಕಂದ್ರೆ ಅವರು ತುಂಬಾ ಒಳ್ಳೆ ಮಾಡ್ತಾರೆ ಅಂತ ನನಗೊಂದು ಆಸೆ ಇದೆ. ಆದ್ರಿಂದ ನಮ್ಮ ದೇಶ ಈಗ ಬಹಳ ದುಸ್ಥಿತಿಯಲ್ಲಿರುವ ಸಮಯದಲ್ಲಿ ಅವರಿಗೆ ನಾವು ಏನಾದರೂ ಸಹಾಯ ಮಾಡಿದ್ರೆ ಒಳ್ಳೇದು ಅಂತ ನಾನು ಎಣಿಸಿದ್ದೇನೆ. ಮೋದಿಯವರ ಕಾರ್ಯದಕ್ಷತೆ, ಮೋದಿಯವರ ಈ ದೇಶದ ಚಿಂತನೆ ಹಾಗೂ ಮೋದಿಯವರಲ್ಲಿರ್ತಕ್ಕಂತಹ ಶಕ್ತಿ, ಅವರಿಗೊಂದು ಅದು ಎಷ್ಟು ಒಂದು ಇಂಟ್ರೆಸ್ಟ್ ಉಂಟು, ಅದನ್ನು ಮಾಡಬೇಕು, ತಾನು ಮಾಡಿದ್ದನ್ನು ನಾನು ಇಂಪ್ಲಿಮೆಂಟ್ ಮಾಡಬೇಕು ಅಂತ, ಇದು ನನಗೆ ತುಂಬಾ ಇಂಪ್ರೆಸ್ ಆಯಿತು ಒಂದು ರಾಜಕಾರಣಿಯಲ್ಲಿ.
ಪರಿಸ್ಥಿತಿಯನ್ನು ಬದಲಿಸಿ, ಸರ್ಕಾರವನ್ನು ಬದಲಿಸಿ, ಬಿಜೆಪಿಗೆ ಮತ ನೀಡಿ. ಈ ಬಾರಿ ಮೋದಿ ಸರ್ಕಾರ.